Adhya ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ಚನ್ನಗಿರಿಯ ತಾಲೂಕಿನ ವಿವಿಧ ಕಾರ್ಯಕ್ರಮಗಳು ನಿಮ್ಮ ಆದ್ಯ ನ್ಯೂಸ್ನಲ್ಲಿ. ಚನ್ನಗಿರಿಯ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ವತಿ ಮತ್ತು ಅಂಚೆ ಇಲಾಖೆಯ ವತಿಯಿಂದ ಸೊನ್ನೆಯಿಂದ ಐದು ವರ್ಷದೊಳಗಿನ ಮಕ್ಕಳಿಗೆ ಒಂದು ಆಧಾರ್ ಕಾರ್ಡ್ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರ್ಯಕ್ರಮಕ್ಕೆ ಸಿ ಡಿ ಪಿ ಒ ನಿರ್ಮಲಾ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಪಟ್ಟಣದ ಮಹಿಳೆಯರು ತಮ್ಮ ಮಕ್ಕಳನ್ನು ಕರ್ಕೊಂಡು ಬಂದು ಒಂದು ಆಧಾರ್ ಕಾರ್ಡ್ ಮಾಡುವಂತಹ ಕಾರ್ಯಕ್ಕೆ ಚಾಲನೆಯನ್ನು ನೀಡಿದರು.
ನಾಳೆ ಬೇರೆ ಕಡೆ ಇದೆ, ಅಜ್ಜಿಹಳ್ಳಿಯಲ್ಲಿ. ಅಜ್ಜಿಹಳ್ಳಿ. ಅಂಗನವಾಡಿ.
ನನ್ನ ಹೆಸರು ರಶ್ಮಿ ಅಂತ ಹೇಳಿ.
ಚನ್ನಗಿರಿ ಪಟ್ಟಣದವರಾ?
ಹಾಂ ಸರ್, ಚನ್ನಗಿರಿ ಅವರು.
ಹಾಂ.
ಪಾಪುಗೆ ಆಧಾರ್ ಕಾರ್ಡ್ ಮಾಡಿಸ್ಲಿಕ್ಕೆ ಬಂದಿದ್ವಿ. ತುಂಬ ಕಡೆ ಅಡ್ಡಾಡಿದ್ವಿ, ಆಗಲಿಲ್ಲ, ಲೇಟ್ ಆಯಿತು. ಬಟ್ ಇವತ್ತು ಅಂಗನವಾಡಿಲಿ ಇಟ್ಟಿರೋದು ತುಂಬ ಈಸಿ ಅನ್ನಿಸ್ತೈತೆ ನಮಗೆ. ಖುಷಿ ಆಯಿತು ಸರ್, ಬೇಗ ಆಗುತ್ತೆ ಅನ್ನೋದೊಂದು.
ಆಧಾರ್ ಕಾರ್ಡ್ ಮಕ್ಕಳಿಗೆ ತುಂಬ ಅನುಕೂಲ ಆಗುತ್ತೆ ಅಂತ.
ಅನುಕೂಲ ಆಗುತ್ತೆ ಸರ್.
ಮುಂದೆ ಶಾಲೆಗೆ ಸೇರ್ಸೋಕ್ಕಾಗಲಿ ಅಥವಾ ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಹಾಂ ಸರ್, ಹೌದು. ಎಲ್ಲದಕ್ಕೂ ಅನುಕೂಲ ಆಗುತ್ತೆ.
ಉಚಿತವಾಗಿ ಮಾಡ್ತಾ ಇದ್ದಾರೆ.
ಹಾಂ ಸರ್, ಉಚಿತವಾಗಿ ಮಾಡ್ತಾ ಇದ್ದಾರೆ.
ಓಕೆ.
ನನ್ನ ಹೆಸರು ಸಬ್ರಿನ್ ತಾಜ್. ನಾನು ಚನ್ನಗಿರಿಯಲ್ಲಿ ವಾಸವಾಗ್ ವಾ- ವಾಸಿಯಾಗಿದ್ದೀನಿ. ನಾನು ಆ, ಇಲ್ಲಿ ಪ್ರೈವೇಟ್ ಜಾಬ್ ಮಾಡೋದರಿಂದ ನನ್ನ ಮಗುವಿಗೆ ಆಧಾರ್ ಕಾರ್ಡ್ ಮಾಡೋದು ತುಂಬ ಕಷ್ಟ ಆಗಿತ್ತು.
ನಾವು ಅಡ್ರೆಸ್ ಏನೂ ಹಾಕಿಲ್ಲ. ನಿಮ್ಗೆ ಆರು ರೂಪಾಯಿ ತಂದೆ ತಾಯಿಗೆ ಏನಾದ್ರು ಅದಕ್ಕೊಂದು
ಆ, ಭಾಳ ಸರಿ ನಾನು ಕಂಪ್ಯೂಟರ್ ಶಾಪ್ಸಲ್ಲಿ, ಬ್ಯಾಂಕಲ್ಲಿ ಎಲ್ಲ ಓಡಾಡಿದ್ದೀನಿ, ಬಟ್ ಅದು ತುಂಬ ಕಷ್ಟ ಆಯಿತು. ಬಟ್ ಇವತ್ತು ಈ ಕ್ಯಾಂಪ್ ಇಟ್ಟಿದ್ದಾರೆ. ಆ, ಅಂಗನವಾಡಿಯಿಂದ ಈ ಯೋಜನೆ ತಂದಿರೋದು ಭಾಳ ಸುಲಭ ಆಯಿತು. ಆದಷ್ಟು ಬೇಗ ನನ್ನ ಕೆಲಸ ಮುಗೀತು.
ಚೈಲ್ಡ್ ಆಪ್ಷನ್ ಬಂದಿದೆ, ಅದು ಒಳಗಡೆ ಮಾಡಿಸ್ಬೇಕು.
ಆ, ಸರ್ಕಾರದಿಂದ ಭಾಳಷ್ಟು ಸೌಲಭ್ಯ ಆಗ್ತಾ ಇದೆ.
ದುಡ್ಡು ಕೊಟ್ಟರೆ ಒಳಗಡೆ.
ಇದು ಒಂದು ಸೌಲಭ್ಯ ಆಗಿರೋದು ತುಂಬ ಖುಷಿ ಆಯಿತು. ಇದೇ ಥರ ಸೌಲಭ್ಯವನ್ನು ಮಾಡ್ತಾ ಇರಬೇಕು ಅಂತ ನಾನು ಬೇಡ್ಕೊಳ್ತೀನಿ. ಧನ್ಯವಾದಗಳು.
ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಶಿಕ್ಷಕರಿಗಾಗಿ ಸಹ ಪಠ್ಯೇತರ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವ ಕಾರ್ಯಕ್ರಮವನ್ನು ಬಿ ಇ ಒ ಜಯಪ್ಪ ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬಿ ಆರ್ ಸಿ ಶಂಕರಪ್ಪ ಹಾಗೆಯೇ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಗಣೇಶ್ ಹಾಗೆಯೇ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರುಗಳು ಮತ್ತು ರಾಜ್ಯ ಪರಿಷತ್ ಸದಸ್ಯ ತಿಪ್ಪೇಶಪ್ಪ ಹಾಗೆಯೇ ಸಂತೋಷ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಉದ್ಯಮ ತೆಗೆದುಕೊಳ್ರಿ, ವ್ಯಾಪಾರ ತೆಗೆದುಕೊಳ್ರಿ, ಜೊತೆಗೆ ನಮ್ಮ ಟೀಚಿಂಗ್ ತೆಗೆದುಕೊಳ್ರಿ, ಲಾ ತೆಗೆದುಕೊಳ್ರಿ, ಎಲ್ಲ ಕಡೆನೂ ಸ್ಪರ್ಧೆ. ಸ್ಪರ್ಧೆಯಲ್ಲಿ ಅವ್ನ ಟ್ಯಾಲೆಂಟ್ ಇದ್ರೆ ಅವನ ಎಕ್ಸಿಸ್ಟೆನ್ಸ್ ಉಳಿಸ್ಕೊಂತಾನೆ, ಇಲ್ಲ ಅಂದ್ರೆ ಖಂಡಿತವಾಗೂ ಸರ್ವೈವ್ ಆಗೋದು ಕಷ್ಟ ಇದೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಏನು ಸಹಪಠ್ಯ ಚಟುವಟಿಕೆ ಕಾರ್ಯಕ್ರಮಗಳನ್ನ ನಡೆಸ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಷಯ. ಈ ದಿಸೆಯಲ್ಲಿ ನಮ್ಮ ಜಯಪ್ರಕಾಶ್ ಸರ್ ಅವರು ಹೇಳಿದಂಗೆ ಶಿಕ್ಷಕರ ಕಲ್ಯಾಣ ನಿಧಿಯಿಂದ ಆಗ್ತಕ್ಕಂಥ ಎಲ್ಲ ಅನುಕೂಲತೆಗಳನ್ನ ನಾವು ಪಡಿಬೇಕು ಅಂದ್ರೆ ಅದರ ಸದಸ್ಯತ್ವವನ್ನು ಬಹಳ ಪ್ರಮುಖವಾಗಿ ಪಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅದರ ಸದಸ್ಯತ್ವವನ್ನು ಪಡೆದುಕೊಳ್ಳೋದ್ರ ಮೂಲಕ ಸುಮಾರು ಒಂದು ಒಂಬತ್ತು ಪೇಜ್ ಬ್ರೌಚರ್ ಇದೆ, ಅದನ್ನೆಲ್ಲ ಗ್ರೂಪ್ ಅಲ್ಲಿ ಕೂಡ ಶೇರ್ ಮಾಡ್ತೀವಿ. ಅದರಲ್ಲಿ ಸಿಗ್ತಕ್ಕಂಥ ಎಲ್ಲ ಸವಲತ್ತುಗಳನ್ನ ಪಡೆದು ಪಡೆದುಕೊಳ್ಳೋದಕ್ಕೆ
ಮಾಡ್ತಾ ಇದ್ವಿ. ಅದು ಡೇಟ್ ಫಿಕ್ಸ್ ಆಯ್ತು, ಅನಂತರ ಮತ್ತೆ ಬದಲಾವಣೆ ಆಯ್ತು. ಹಾಗಾಗಿ ನಮ್ಮ ಎಲ್ಲ ಶಿಕ್ಷಕರಲ್ಲಿ ಪ್ರತಿಭೆಗಳಿದಾವೆ, ಅವ್ರದೇ ಆದ ಪ್ರತಿಭೆಗಳಿದ್ದಾವೆ. ನಮ್ಮ ಇಲಾಖೆ ಏನು ಕೊಟ್ಟಿದೆ ಆ ಪ್ರತಿಭೆಗಳನ್ನ, ಸ್ಪರ್ಧೆಯನ್ನ ಅತ್ಯಂತ ಯಶಸ್ವಿಯಾಗಿ ನೀವು ನಡೆಸ್ಕೊಟ್ರೆ ಅದಕ್ಕೆ ಸೂಕ್ತ ಬಹುಮಾನವನ್ನು ಇಲಾಖೆ ವತಿಯಿಂದ ಕೊಡಲಾಗ್ತದೆ.
ಚನ್ನಗಿರಿಯ ಕ್ಷತ್ರಿಯ ಮರಾಠ ಸಮಾಜದ ವತಿಯಿಂದ ಶಿವಾಜಿ ಮಹಾರಾಜರ ಒಂದು ನೂತನ ಪುತ್ಥಳಿ ಹಾಗೆಯೇ ಕಳೆದ ವರ್ಷ ಜಾತ್ರೆ ನಡೆಸಿದಂತಹ ಜಾತ್ರಾ ಮಹೋತ್ಸವದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಅಭಿನಂದನಾ ಸಮಾರಂಭದಲ್ಲಿ ಕುಸ್ತಿಯ ಮೇಲ್ವಿಚಾರಣೆ ನಡೆಸಿದಂತಹ ಉಪ್ಪಾರ ಸಮಾಜದ ಸಿ ಎಚ್ ಶ್ರೀನಿವಾಸ್ರವರನ್ನು ಸಮಾಜದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮರಾಠ ಸಮಾಜದ ಅಧ್ಯಕ್ಷ ಶಿವಾಜಿರಾವ್ ಸೇರಿದಂತೆ ಇತರರು ಹಾಜರಿದ್ದರು.
ಅದನ್ನು ಸಹ ನಾನು ಶಿವಾಜಿ ಹತ್ರ ಮಾತಾಡಿದ್ದೀನಿ. ಏನು ನಮ್ಮ ಅಂಬಿಗೆ ಹೋಗ್ತಕ್ಕಂಥ ಸಮಾಜಗಳಿದ್ದಾವೆ, ಎಲ್ಲ ಸಮಾಜದಲ್ಲೂ ಸಹ ಒಗ್ಗೂಡಿ ಒಂದು ಸಮಿತಿಯನ್ನು ಮಾಡಿ ಆ ಅಂಬಿನ ಕಟ್ಟೆಯನ್ನು ಪ್ರತಿ ವರ್ಷ ಎಲ್ಲ ಸಮಾಜದವರು ಒಗ್ಗೂಡಿ ಭಾಳ ವಿಜೃಂಭಣೆಯಿಂದ ಅದನ್ನು ಒಂದು ಒಂದು ಒಂದೂವರೆ ಒಂದು ಹದಿನೈದು ಲಕ್ಷ ದುಡ್ಡು ಹಾಕಿದ್ದಾರೆ ಎಮ್ ಎಲ್ ಎ ಅವರು. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮುಕ್ತಾಯ ಮಾಡಿ ಅಲ್ಲಿ ಒಂದು ಅಂಬಿನ ಕಟ್ಟೆ ಶಾಶ್ವತವಾದಂಥ ಒಂದು ಜಾಗವನ್ನು ನಾವು ಮಾಡ್ಕೋಬೇಕು ಅಂತೇಳಿ ಆಲೋಚನೆ ಮಾಡಿರೋದ್ರಿಂದ ಎಲ್ಲ ಸಮಾಜದವರು ಒಂದು ಸರಿ ಕೂಡಿ ಒಂದು ಸಮಿತಿಯನ್ನು ನೋಂದಾವಣೆ ಮಾಡಿ ಆ ಮೂಲಕ ಎಲ್ಲ ಸಮಾಜದವರು ಅಂಬಿನ ಕಟ್ಟೆಗೋಸ್ಕರನೇ ಒಂದು ಸಪ್ರೇಟ್ ಚೀಟಿಗಳನ್ನು ಮಾಡಿ ಪ್ರತಿ ವರ್ಷ ಅಂಬಿನಲ್ಲಿ ಏನು ಖರ್ಚಾಗ್ತದೆ ಏನು ಅಂತೇಳಿ ಆ ಸಮಿತಿ ಮೂಲಕ ಒಂದಿಷ್ಟು ದುಡ್ಡನ್ನು ಕ್ರೋಢೀಕರಿಸಿ ಅದ್ಧೂರಿಯಾದಂಥ ಅಂಬಿನ ಕಾರ್ಯಕ್ರಮವನ್ನು ನಾವೆಲ್ಲರೂ ಮಾಡೋಣ ಅಂತಕ್ಕಂಥದ್ದು ಒಂದು ಬಯಕೆ ಇದೆ. ಈ ಸದ್ಯದಲ್ಲೇ ಸಂಕ್ರಾಂತಿ ಮುಗಿದ ಮೇಲೆ ಒಂದು ಸಭೆ ಸೇರಿಕೊಂಡು ಎಲ್ಲ ಒಂದು ಸಮಿತಿಯನ್ನು ಮಾಡಿಕೊಂಡು ಅಂಬಿನ ಕಟ್ಟೆಯನ್ನು ಭಾಳ ಚೆನ್ನಾಗಿ ಡೆಕೋರೇಟ್ ಮಾಡ್ತಕ್ಕಂಥದ್ದು, ಅಲ್ಲಿ ಬೇರೆ ಆಟಿಟ್ಯೂಡ್ ಅಂದರೆ ಯಾವುದೇ ಚಟುವಟಿಕೆಗಳು ನಡೆದ ಹಾಗೆ ಆ ಸಮಿತಿಯ ಆಡಳಿತ ವ್ಯಾಪ್ತಿಗೆ ಅದನ್ನು ಒಳಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದಕ್ಕೂ ಸಹ ಒಂದು ದಿನ ನಾನು ಶಿವಾಜಿಯವರ ಹತ್ರ ಮಾತಾಡಿದ್ದೀನಿ, ಕೆಲವರೆಲ್ಲ ನಮ್ಮ ಸ್ನೇಹಿತರ ಹತ್ರನೂ ಮಾತಾಡಿದ್ದೀನಿ. ಆ ಒಂದು ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿಯ ಮೂಲಕ ಅಂಬಿನ ಕಟ್ಟೆಯನ್ನು ದುರಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ. ನಮ್ಮ ಹಿಂದೂ ಸಮಾಜಕ್ಕೆ ಅದೊಂದು ಬಹಳ ಅತ್ಯಂತ ಅವಶ್ಯಕತೆ ಇತ್ತು. ಆ ಎರಡು ಕೂಡು ರಸ್ತೆ ಒಳಗೆ ನಾವು ಅಂಬು ಮಾಡ್ತಾ ಇದ್ವಿ, ನಮಗೆ ಜಾಗ ಇರಲಿಲ್ಲ. ಪಕ್ಕದಲ್ಲೇ ಮನೆ ಕಟ್ಟೋದ್ರಿಂದ ಅಂಬಿನ ಇದನ್ನು ಕಡಿಲಿಕ್ಕೆ ಅವಕಾಶ ಇರಲಿಲ್ಲ. ಅಂಥದ್ರಲ್ಲಿ ಆ ಜಾಗವನ್ನು ಸರ್ಕಾರದವರು ನಮಗೆ ಎರಡೂವರೆ ಎಕರೆಯನ್ನು ಮಂಜೂರಾತಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಅಂಬಿನ ಕಟ್ಟೆಗೆ ಆ ಅಂಬಿನ ಕಟ್ಟೆಗೆ ಅದೇನು ಬಾವುಟ ಏರ್ಸ್ಕೊಂಡಿದ್ದೀವಿ. ಯಾಕೆ ಏರ್ಸಿದೀವಿ ಅಂದರೆ ನಮ್ಮ ಹಿಂದೂಗಳ ಸ್ವತ್ತು ಇದು. ಹಿಂದೂ ಸಂಪ್ರದಾಯದ ಪ್ರಕಾರ ಅಂಬು ಮಾಡಲಿಕ್ಕೆ ಇದು ಸೀಮಿತವಾಗಿರ್ತಕ್ಕಂಥ ಜಾಗ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಮಾಡಿದ್ವಿ. ಅದನ್ನು ಬೇರೆ ಉದ್ದೇಶಕ್ಕೆ ಬೇರೆಯವರು ಬಳಕೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇತ್ತು. ಅದಕ್ಕೆ ಅದನ್ನು ಮನಗಂಡೆ ಅದನ್ನು ತಕ್ಷಣವೇ ಈ ಬಾರಿ ಅಂಬನ್ನ ಏನಕ್ಕೆ ಏನಾರ ಈಗೆಲ್ಲ ಭಾಳಷ್ಟು ಸ ಸ್ನೇಹಿತರು ಸಮಾಜದವರೆಲ್ಲ ಹೇಳೋದು, ಇಲ್ಲಿ ಆಗಲ್ಲೇ ಹುಡುಗ ಯಾಕೆ ಮಾಡ್ತೀನಿ ನೀನು ಅಂತೇಳಿ. ಕೇವಲ ಮೂವತ್ತೈದು ದಿನಗಳಲ್ಲೇ ಅದನ್ನು ಮಟ್ಟ ಮಾಡಿ ಹಮ್ ಮಾಡೋದಕ್ಕೆ ಅವಕಾಶ ಮಾಡಿದ್ವಿ. ಈಗ ಭಾಳ ಕಾಲಾವಕಾಶ ಇದೆ. ನಮ್ಮ ರೂಪಕ್ಕೆ ತಕ್ಕ ಹಾಗೆ ಅದೊಂದು ಎಸ್ಟಿಮೇಟ್ ಇದೆ. ಆ ಎಸ್ಟಿಮೇಟ್ ಪ್ರಕಾರವಾಗಿ ಅದನ್ನು ನಿರೂಪಣೆ ಆಯೋಜನೆಯನ್ನು ವ್ಯವಸ್ಥೆಯನ್ನು ಮಾಡಿ ಉಪಯೋಗಕ್ಕೆ ಬರ್ತಕ್ಕಂಥ ವ್ಯವಸ್ಥಿತವಾದಂಥ ಅಂಬಿನ ಕಟ್ಟೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ರಾಜಯೋಗದಲ್ಲಿ ಒಂದು ನಾವು ಇದನ್ನು ಬಿಲ್ಪತ್ರೆ ಮರವನ್ನು ಅಂಬಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಕಟ್ಟೆಯನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಎಲ್ಲ ಸಮಾಜದ ಮಹಿಳೆಯರ ಮೂಲಕ ತುಂಬ ಪೂರ್ಣ ಕುಂಭವನ್ನು ತೆಗೆದುಕೊಂಡು ಹೋಗ್ತಕ್ಕಂಥದ್ದು, ಎಲ್ಲ ಸಮಾಜದ ಅಂಬಿಗೆ ಬರ್ತಕ್ಕಂಥ ದೇವರುಗಳನ್ನು ಅಲ್ಲಿ ಒಂದು ದಿನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಎಲ್ಲ ಆಯೋಜನೆಗಳಿದೆ. ಆ ಎಲ್ಲವನ್ನೂ ಸಹ ಎಲ್ಲ ಸಮಾಜದ ಬಂಧುಗಳು ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಚನ್ನಗಿರಿಯಿಂದ ಶಬರಿಮಲೆಗೆ ಪಾದಯಾತ್ರೆಯನ್ನು ನಾಗರಾಜ್, ಚನ್ನಗಿರಿ ಪಟ್ಟಣದ ನಿವಾಸಿ ನಾಗರಾಜ್ ಅವರು ಹೊರಟಿದ್ದು, ಶುಕ್ರವಾರ ಶಬರಿಮಲೆ ಯಾತ್ರೆಗೆ ತೆರಳಿದರು. ಪಾದಯಾತ್ರೆ ಚನ್ನಗಿರಿಯಿಂದ ಸುಮಾರು ಎಂಟುನೂರು ಕಿಲೋಮೀಟರ್ವರೆಗೂ ಪಾದಯಾತ್ರೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಚನ್ನಗಿರಿಯಿಂದ ಇಬ್ಬರು ಸೇರಿದಂತೆ ಬೀರೂರಿನಿಂದ ನಾಲ್ಕು ಜನ ಅಲ್ಲಿಂದ ಸೇರಿಕೊಳ್ಳುವುದಾಗಿ ತಿಳಿಸಿದರು.
ಓಂ ಗುರುನಾಥ ಓಂ ಓಂ ಅಯ್ಯಪ್ಪ ಓಂ ಓಂ ಅಯ್ಯಪ್ಪ ಸ್ವಾಮಿಯಪ್ಪ ಬಂದೇವಪ್ಪ ಓಂ ಗುರುನಾಥ ಸ್ವಾಮಿಯಪ್ಪ ಸ್ವಾಮಿಯೇ ಅಯ್ಯಪ್ಪ ಓಂ ಶ್ರೀ ಸ್ವಾಮಿ.
ಸ್ವಾಮಿ ಏನು ಮಾಡಿದ್ರು ಹೇಳಿ ಸ್ವಾಮಿ.
ಅಮ್ಮ, ಈಗ ನೀವು ಎಷ್ಟನೇ ಪಾದಯಾತ್ರೆ ಚನ್ನಗಿರಿಯಿಂದ ಹೊರಟಿದ್ದೀರಾ, ಎಷ್ಟನೇ ಸರಿ ಹೊರಟಿದ್ದೀರಾ ಅಂತೇಳಿ?
ಹಾಂ ಸ್ವಾಮಿ, ಇದು ಮೊದಲನೇ ಸರಿ ಸ್ವಾಮಿ ಹೊಂಟಿರೋದು.
ಒಂದನೇ ಸರಿ.
ಚನ್ನಗಿರಿಯಿಂದ ಪ್ರಥಮ ಬಾರಿಗೆ ಪಾದಯಾತ್ರೆ ಮಾಡ್ತಾ ಇದ್ದೀವಿ ಚನ್ನಗಿರಿಯಿಂದ ಸ್ವಾಮಿ.
ಒಟ್ಟು ಎಷ್ಟು ಕಿಲೋಮೀಟ್ರ್ ಆಗ್ತದೆ ಅಂತೇಳಿ?
ಇಲ್ಲಿಂದ ಒಂದು ಚನ್ನಗಿರಿಯಿಂದ ಟು ಶಬರಿಮಲೆ ಎಂಟುನೂರು ಕಿಲೋಮೀಟರ್ ಆಗುತ್ತೆ
ಎಂಟು. ಎಷ್ಟು ದಿನದೊಳಗೆ ನೀವು ತಲುಪುವಂಥ ಸರ್?
ಸ್ವಾಮಿ. ಇಪ್ಪತ್ತೈದರಿಂದ ಇಪ್ಪತ್ತೆಂಟು ದಿವಸ ಸ್ವಾಮಿ.
ಇಪ್ಪತ್ತೆಂಟು ದಿವಸ ಸಂಪೂರ್ಣ ಕಾಲ್ನಡಿಗೆಯಲ್ಲೇ?
ಕಾಲ್ನಡಿಗೆಯಲ್ಲೇ ಹೋಗ್ತಾರೆ, ಮುಟ್ಟಬೇಕು, ಸನ್ನಿಧಾನ ಮುಟ್ಟಬೇಕು ಅಂತ ಮಾಡೀವಿ ಸ್ವಾಮಿ.
ಹಾಂ ಹಾಂ ಹಾಂ
ಪಾದಯಾತ್ರೆ ಮಾಡೋದು
ಹಾಂ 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 ಸೊ ಏನೇನು ಇದನ್ನು ಮಾಡ್ಕೊಂಡಿದ್ದೀರಾ ಅಂತೇಳಿ?
ಸ್ವಾಮಿ. ಏನು ವ್ಯವಸ್ಥೆ ಏನಿಲ್ಲ ಸ್ವಾಮಿ. ಹೋಗ್ತಾ ಇಲ್ಲಿಂದ ಮೂವತ್ತು kilometre per day thirty kilometre ವಸತಿ ಮಾಡೋದು ಅಲ್ಲಿಗೆ ಹೋಗಿ.
ಹಾಂ, ಒಂದು ಸ ಒಂದು
ಒಂದು ದಿವಸಕ್ಕೆ ಮೂವತ್ತು ಕಿಲೋಮೀಟ್ರ್ ಅಂತೆ, ದಿವಸ ಮೂವತ್ತು ಕಿಲೋಮೀಟ್ರ್ ನಡ್ಕೊಂಡು ಹೋಗೋ ಸ್ವಾಮಿ. ಎಲ್ಲಿ ಸುಸ್ತಾಗುತ್ತೋ ಅಲ್ಲಿ ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಹತ್ತು ಗಂಟೆ ತನಕ ಜರ್ನಿ, ಮತ್ತು ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಜರ್ನಿ. ಎಲ್ಲೆಲ್ಲಿ ವಿಶ್ರಾಂತಿ ತೊಗೊಂಡು ಹೋಗ್ತಾ ಇರ್ತೀವಿ ಸ್ವಾಮಿ.
ನಿಮ್ಮ ಜೊತೆ ಇಬ್ಬರೇ ಹೊರಟಿದ್ದೀರಾ ಅಥವಾ ತುಂಬ ಜನ?
ಸ್ವಾಮಿ, ನಾವು ಚನ್ನಗಿರಿಯಿಂದ ಇಬ್ಬರು ಬಿಟ್ಟಿದ್ದೀವಿ ಸ್ವಾಮಿ, ಬೀರೂರಿಂದ ನಾಲ್ಕು ಜನ.
ಒಟ್ಟು
ಅಲ್ಲಿ ಅಂದವೇ ಬರ್ತಾ ಬರ್ತಾ ಸ್ವಾಮಿಗಳೆಲ್ಲ ಸೇರ್ತಾರೆ ಸ್ವಾಮಿ. ನಾವು ಇದೇ ಮೊದಲನೇ ಬಾರಿ ಹೋಗ್ತಾ ಇರೋದು ಸ್ವಾಮಿ ಯಾತ್ರೆಗೆ
ಒಟ್ಟು ಏನಕ್ಕೆ ಅನ್ನಿಸ್ತು ನಿಮಗೆ ಪಾದಯಾತ್ರೆ ಹೋಗ್ಬೇಕು ಅಂತೇಳಿ?
ಸ್ವಾಮಿ. ಏನೋ ಒಂದು ನಮಗೆ ಭಾಳ ವರ್ಷದಿಂದನೂ ಒಂದು ಅಭಿಮಾನ ಇತ್ತು, ಹೋಗ್ಬೇಕು, ಅಯ್ಯಪ್ಪ ನೋಡ್ಬೇಕು, ಬಸ್ಸಲ್ಲಿ ಹೋಗೋದಕ್ಕಿಂತ ನಡ್ಕೊಂಡು ಹೋಗ್ಬೇಕಲ್ಲ ಅಂತೇಳಿ ಒಂದು ಭಾಳ ಇದಿತ್ತು ಸ್ವಾಮಿ. ಆ ಉದ್ದೇಶಕ್ಕೋಸ್ಕರ ನಾವು ಇಲ್ಲಿಂದ ನಡ್ಕೊಂಡು ಹೋಗ್ತೀವಿ ಸ್ವಾಮಿ.
ಎಷ್ಟು ವರ್ಷ ಆಯ್ತು ನೀವು ಮಾಲೆ ಹಾಕಕ್ಕೆ ಶುರು ಮಾಡಿ?
ನಮ್ದು ಈಗ ಒಂದು ಇಪ್ಪತ್ತೈದು ವರ್ಷ ಆಯ್ತು
ಇಪ್ಪತ್ತೈದು ವರ್ಷದಿಂದ ಶಬರಿಮಲೆ ಹೋಗ್ತಾನೆ ಇದೆ.
ಶಬರಿಮಲೆ ಬಸ್ಸಲ್ಲಿ ಹೋಗ್ತಿದ್ವಿ, ಬಸ್ಸಲ್ಲಿ ಬರ್ತಿದ್ವಿ ಗುರು.
ಹಾಂ ಹಾಂ
ಈಗೇನೋ ಪಾದಯಾತ್ರೆ ಮಾಡ್ಬೇಕು ಅಂತ ಅನಿಸುತ್ತೆ ಮನಸ್ಸಿಗೆ, ಪಾದಯಾತ್ರೆ ಮಾಡ್ತಿದ್ವಿ. ಕರ್ಕೊಳ್ಳೋದು ಸ್ವಾಮಿ ಇಚ್ಛೆ ಸ್ವಾಮಿ.
ಆ ಕಡೆಯಿಂದ ಬರ್ತಾ ಆ ಕಡೆಯಿಂದ ಬರ್ತಾ ಬಸ್ ಬರ್ತಾರೆ.
ಬಸ್ಸಿಗೆ ಬರ್ತೀವಿ ಸ್ವಾಮಿ. ಹೌದು ಸ್ವಾಮಿ. ಓನ್ ವೆಹಿಕಲ್ಸ್ ಇದ್ದರೆ ಓನ್ ವೆಹಿಕಲ್ಸಲ್ಲಿ ಬರ್ತೀವಿ ಸ್ವಾಮಿ, ಇಲ್ಲದ್ರೆ ಬಸ್ಸಿಗೆ ಬರ್ತೀವಿ ಸ್ವಾಮಿ.
ನಿಮಗೆ ಇಲ್ಲಿ ಮಾರ್ಗದರ್ಶನ ಯಾರು ಮಾಡ್ತಿದ್ದಾರೆ ಅಂತ?
ಮಾರ್ಗದರ್ಶನ ಯಾರಿಲ್ಲ ಸ್ವಾಮಿ, ಅಯ್ಯಪ್ಪನೇ ನಮಗೆ ಮಾರ್ಗದರ್ಶನ. ಇವ್ರು ಬಿಟ್ಟರೆ ಬೇರೆ ಯಾರಿಲ್ಲ ಸ್ವಾಮಿ.
ಓಕೆ, ನಿಮ್ಮ ಶಬರಿಮಲೆ ಯಾತ್ರೆ ಶುಭವಾಗಲಿ ಅಂತೇಳಿ ನಮ್ಮ Adhya news ಸಹ ನಿಮಗೆ ಒಂದು ಶುಭಾಶಯವನ್ನು ಕೋರ್ತದೆ. ದೇವರ ಒಂದು ನಿಮಗೆ ದರ್ಶನ ಚೆನ್ನಾಗಾಗಲಿ ಅಂತೇಳಿ ನಮ್ಮ Adhya news ಸಹ ಆಗ್ರಹಿಸ್ತದೆ. ನಿಮ್ಮ ಶುಭ ಯಾತ್ರೆ ಒಳ್ಳೆಯದಾಗಲಿ ಅಂತೇಳಿ ನಾವು ಸಹ ಹಾರೈಸ್ತೇವೆ.
ಅಯ್ಯಪ್ಪ ಶರಣಮಪ್ಪ ಅಯ್ಯಪ್ಪ.
ದಾವಣಗೆರೆಯಲ್ಲಿ ಜಿಲ್ಲಾ ಶಿಕ್ಷಕರ ನಿಧಿಯಿಂದ ಕಲ್ಯಾಣ ನಿಧಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಹಪಠ್ಯೇತರ ಚಟುವಟಿಕೆ ಕಾರ್ಯಕ್ರಮಗಳಲ್ಲಿ ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಮುಷ್ರತ್ ಫಾತಿಮಾರವರು ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇವರಿಗೆ B O B R C ಸೇರಿದಂತೆ ಚನ್ನಗಿರಿಯ ಸಹ ಶಿಕ್ಷಕರು ಸಹ ಅಭಿನಂದಿಸಿದ್ದಾರೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.